ನಮ್ಮದೇ ಆದಂಥ ಅಂಬಾಬಾಯಿ ದೇವಸ್ಥಾನ ಒಳಗೆ ಪದ್ಮಾಕೋರು, ಶಾಂತಾಕೋರು ಮತ್ತು ಬಾಗಲಕೋಟೆ ಇದ್ದ ಅಕ್ಕೋರು ಕೋರ್ಸ್ ಇಟ್ಟಿದ್ರು ಅಲ್ಲಿ, 7 ದಿವಸದ ಕೋರ್ಸ್. ನಾವು ಅಲ್ಲಿ ದಿನಾಲು ನಮ್ಮ ಮನೆಯೊಳಗೆ 4 ಮಂದಿ ಹೋದೆವು. ನಮ್ಮ ತಮ್ಮ ಸಮಾಜದ ಚೇರ್ಮನ್ ಇದ್ದಾವಾಗ ನಾವು ರೆಗ್ಯುಲರ್ 3 ಮಂದಿ ಹೋದೆವು. ಹೋದ ನಂತರ ಲಾಸ್ಟಿಗೆ ನಮಗೆ ಅನುಭವ ಕೇಳಿದ್ರು ಅಕ್ಕವರು, ನಿಮಗೆ ಇದು ಜ್ಞಾನ ಏನು ಅನಿಸ್ತೈತಿ ಅಂತ ಕೇಳಿದ್ರು. ನಾವು ಭಾಳ ಲಕ್ಷ್ಯ ಕೊಟ್ಟು ಕೇಳಿದ್ದೆವು. ನನಗೆ ಹಿಂಗೆ ಅನಿಸ್ತೈತಿ, ಈ ದೇವಿನ ಅಂಬಾಬಾಯಿ ಒಳಗೆ ಮೂರ್ತಿ ಐತಲ್ಲ, ಅದು ಇದು ನಂದು ಕಾರ್ಯ ಐತಿ, ಈ ನೀ ಕಾರ್ಯಕ್ಕೆ ಹಚ್ಚು ಅಂತ. ಅಲ್ಲಿಂದ ನಾ ಇವತ್ತಿನ ತನಕ ಯಾವುದರ ಕಾರ್ಯಕ್ರಮ ಮೈಯಾಗ ಆರಾಮಿಲ್ಲ ಅಷ್ಟೇ ಬಿಟ್ಟೀನಿ. 100% ಬಾಬಾನ ಕಾರ್ಯದಲ್ಲಿ ಪ್ರೆಸೆಂಟ್ ಇದ್ದೀನಿ. ಈಗ ಭಗವಂತ ನನಗೆ ಈ ದೇಶದ ಸೇವೆ ಮಾಡೋ ಸಲುವಾಗಿ 31 ವರ್ಷ ಕೊಟ್ಟರು. ನಾನು RSS ಕಾರ್ಯಕರ್ತಾಗಿ ಅಲ್ಲಿ ಸೇವೆ ಮಾಡ್ತಿದ್ದೆ. ಆಮೇಲೆ ಬಾಬಾ 93 ಸಕ್ರ ನಂತರ ಇವತ್ತಿನವರೆಗೆ ಬಾಬಾನ ಕಾರ್ಯದಲ್ಲಿದ್ದೆವು. ಅವರು ಮಾಡಿಸ್ಕೊಳ್ತಾ ಇದ್ರೆ ನಾನು ಮಾಡಿಸ್ಕೊಳಕತ್ತೀನಿ. ಹೇಳೋದು ನನ್ನ ಅನುಭವ ಅಂದ್ರೆ ಮುಖ್ಯ ಏನಪ್ಪ ಅಂತಂದ್ರೆ, ಪರ್ ಉಪಕಾರಿ ಬಾಬಾ ಅಪಕಾರ ಮಾಡಿದವ್ರನ್ನ ಉಪಕಾರ ಮಾಡಿರ್ತಾನೆ. ನೀವು ಮಾಡಿ ನೋಡ್ರಿ, ನಿಮ್ದು ಒಳ್ಳೇದಾಗ್ತೈತಿಲ್ಲ ಅಂತ. ನಾನು ಅಂಥ ಅನುಭವ ಮಾಡೀನಿ. ಒಂದು ಉದಾಹರಣೆ ಹೇಳ್ತೇನೆ. ನಾ ದೋಸ್ತಿದೊಳಗೆ RSS ಕಾರ್ಯಕರ್ತ ಇದ್ದಾಗ ದೋಸ್ತಿಯಲ್ಲಿ ಒಬ್ಬರಿಗೆ ನನ್ನ ಕಡೆ ಆ ಟೈಮ್ನಾಗ ಅನುಕೂಲ ಇತ್ತು ಅಂತ ತಿಳ್ಕೊಂಡು ಆ ಟೈಮ್ನಾಗ 1980 ಒಳಗೆ, 82 ಒಳಗೆ ಬ್ಯಾಂಕಿನಾಗ 2% ಇಂಟ್ರೆಸ್ಟ್ ಇತ್ತು, 21% ಅಂದ್ರೆ 2%. ಹೊರಗೆ ಬಜಾರ್ನಾಗ 4%, 5%, 10% ತೊಗೊಂತಿದ್ರು. ನಾ ದೋಸ್ತಿದೊಳಗೆ ಒಂದು 2% ವ್ಯವಹಾರ ಇರಲಿ ಅಂತ ಕೊಟ್ಟೆ. ಅವ ನನಗೆ ಸುಳ್ಳು ಹೇಳಿ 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 ಹಂಗೆ ಒತ್ಕೊಂತ 8-10 ವರ್ಷ ಬಿಟ್ಟ. ಏನು ಮಾಡಬೇಕು, ಈ ದೋಸ್ತಿದ್ದಲ್ಲಿ ಕೊಟ್ಟೀನಿ, ಏನೂ ಆಧಾರ ಇಲ್ಲ, ಏನೂ ಇಲ್ಲ. ಆಮೇಲೆ ಆಧಾರನೂ ಬರ್ದು ಕೊಟ್ಟ, ಯಾರು ಮನೆ ಬರ್ದು ಕೊಟ್ಟ, ಖರೀದಿ ಬರ್ದು ಕೊಟ್ಟರು ವಸೂಲಿ ಯಾಕೆ ಆಗೋದು, ನನ್ನ ಹೆಸರಲ್ಲಿ ಮಾಡಿಬಿಟ್ಟಿದ್ದ. ಒಂದು ದಿವಸ ಬಾಬಾವ್ರ ಮಹಾವಾಕ್ಯತ್ತು, ನಿಮ್ಮ ಕೈಲಿ ಯಾರಿಗಾದರೂ ಉಪಕಾರ ಮಾಡೋದಿದ್ರೆ ಮಾಡಿ ಮುಗಿಸಿಬಿಡ್ರಿ ಅಂತಂದ್ರು. ಅದೇ ದಿನ ಆ ಮನುಷ್ಯ ಬಂದ, ನನಗೆ ಭಯಂಕರ ಕಾಡ್ತಿದ್ದವ ಲೆಕ್ಕಲಿಂದ. ಆ ಮನುಷ್ಯಾಗ ಖರೀದಿ ಬರುವಂಥ ಮನಿಗಳು ಇವತ್ತು 1 ಕೋಟಿ ರೂಪಾಯಿ ಕಿಮ್ಮತ್ತಾಗ್ತಿತ್ತು. ಆ ಟೈಮ್ನಾಗ ಟೋಟಲ್ 2 ಲಕ್ಷ ರೂಪಾಯಿ ಆಗಿತ್ತು. 60,000 ರೂಪಾಯಿ ಕೊಟ್ಟಿದ್ದೆ.
ಅವನೊಂದು ಬಾಂಡ್ ಕೊಡ್ತೀನಿ ಇಂಟ್ರೆಸ್ಟ್ ಒಳಗೆ 60,000 ರೂಪಾಯಿ ತಗೊಂಡು ನನಗೆ ಮುಕ್ತ ಮಾಡಿಬಿಡಪ್ಪ ಅಂತಂದೆ. ನಿಂದು ಬಾಂಡ್ ಬೇಡ, ಏನು ಬೇಡ, ಏನು ಕೊಡ್ತೀನಿ ಕೊಡು, ನಾ ಮುಗ್ಸಂಗಿಲ್ಲ ನಿನಗೆ, ಮ್ಯಾಲ್ನೇವ ಹೇಳ್ಯಾನ ಅವ ಮುಗಿಸ್ತಾನೆ, ನೀ ಮುಗಿಸ್ಕೊಂಡು ಹೋಗಂತಿದ್ದೆ. ಅವನ ಬಿಟ್ಟ ನಂತರ ನಂದು ಉನ್ನತಿ ಆಗೈತೆ ನೋಡ್ರಿ. ಒಟ್ಟ ಉನ್ನತಿ ಅನ್ನೋದು ಮಾತಿಲ್ಲ. ಅದ ಟೈಮ್ನಾಗ ನನಗೆ ಅಂಗಡಿ ಬಿಡಿಸೋ ಸಲಾಗಿ ಬಂತು. ಯಾಕಂದ್ರೆ ಯೋಗದಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಪರೀಕ್ಷೆ ಭಯಂಕರ ಬರಾಕತ್ತು. ನಾನು ತಿಳಿದು ಬಾಬಾನಿದು ಟೆಸ್ಟ್ ತಗೊಳಕತ್ತಾನ ಅಂತ. ಅಂಗಡಿ ಬಿಡು ಅಂದ್ಕೊಳ್ಳೆ, ಏನಪ್ಪ ಅಚಾನಕ್ ಅಂಗಡಿ ಬಿಡು ಅಂತಾನಲ್ಲ ಅಂತ. ಒಂದು 2-3 ವರ್ಷ ನಡ್ತು, ಕೋರ್ಟ್ನಾಗ ನಡೀತು. ಯಾವಾಗ ಈ ಮನುಷ್ಯಂದ ನಾವು ಉದ್ಧಾರ ಮಾಡಿಬಿಟ್ಟು ನನ್ನ ಕೈಲಿಂದ ಇವ ಹಾಳಾಗಬಾರ್ದು, ನಾ ಕೊಟ್ಟಿನ ರೊಕ್ಕ ಅಂತ ಕೇಸಿ ನನಗೆ ಒಳಗೆ ಟಕ ಟಕ ಅಂತಿತ್ತು. ಏನು ಮಾಡುವರ್ಲಕ್ಕವ ಅವನು ಮಾತ್ರ ಮುಕ್ತ ಮಾಡಿಬಿಡ್ಬೇಕಂತ ಮೂಲ ರೊಕ್ಕ ಕೊಟ್ಟಿದ್ದ, ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟಿದ್ದ 10 ವರ್ಷನಾಗ ಒಂದು 10 ಪೈಸಾ ಅಷ್ಟು ಕೊಟ್ಟಿದ್ದ. ಅವನು ಕೊಟ್ಟು ಬಿಟ್ಟೆ ಪೂರ್ಣ. ಕೊಟ್ಟ ನಂತರ ನಂದು ಒಂದು ವರ್ಷ ಒಳಗೆ ನನಗೆ ಅಂಗಡಿ ಮಾಲಕ್ ಬಿಡಿಸೋ ಅವ ಖರೀದಿ ಕೊಟ್ಟ. ಮತ್ತು ಆಮೇಲೆ ಕೆಲವು ದಿವಸ ನಂತರ ಮತ್ತೊಂದು ಅಡ್ಡ ಗಾಡಿ ಸಲುವಾಗಿ ಅದು ತಕರಾರು ಮಾಡಿ ಕೇಸಿ ಬಿಲ್ಡಿಂಗ್ ಕೊಟ್ಟಿದ್ದು 85,000ಕ್ಕೆ ಪೂರಾ ಬಿಲ್ಡಿಂಗ್. ಒಂದು 6 ಇಂಚಿನ ಜಾಗ ಸಲುವಾಗಿ ಮತ್ತೆ ದಾವೆ ಮಾಡ್ದ. ಮತ್ತೆ ದಾವೆ ಮಾಡಿದಾಗ ಅವಾಗ ಮುಳುಗಡೆ ದುಡ್ಡು ಬಂದಿತ್ತು ನಂದು. ನೀ ಎಷ್ಟು ಅಂತೀಯಪ್ಪ ಎಷ್ಟು, ಯಾಕಂದ್ರೆ ನಿನ್ನ ಜಾಗದಾಗ ನಾವು ಚಲುವಾಗಿವು, ನೀ ಎಷ್ಟು ಅಂತ ಎಷ್ಟು ಕೊಟ್ಟು ಬಿಡ್ತೀನಿ ಅಂದ್ಕೊಳ್ಳಿ. 1,45,000 ರೂಪಾಯಿ ತೊಗೊಂಡ ಕೊಟ್ಟು ಬಿಟ್ಟು ಕೊಟ್ಟು ಮೊಕಳ ಮಾಡಿದೆವು. ಹೇಳೋ ತಾತ್ಪರ್ಯ ಅಂದ್ರೆ ಜ್ಞಾನ ಮಾರ್ಗನಾಗ ಬಂದ ನಂತರ ಭಾಳಷ್ಟು ಪರೀಕ್ಷೆ ಬರ್ತಾವು, ಹೆದರಬಾರ್ದು. ನಾವು ಚಲೋ ಮಾರ್ಗನಾಗ ಇತ್ತಂದ್ರೆ ನಮ್ಮದು ಅವನತಿ ಆಗಾಕ ಸಾಧ್ಯ ಇಲ್ಲ. ಮುಖ್ಯವಾಗಿ ನಾ ಈ ಜ್ಞಾನಕ್ಕೆ ಯಾಕೆ ಪಕ್ಕ ಆತಪ್ಪ ಅಂದ್ರೆ, ದೇಶನಾಗ ರಗಡ ಸಂಸ್ಥೆ ಅದಾವು, ರಗಡ ಮಠಗಳು ಅದಾವು, ಮಂದಿರ ಅದಾವು, ಬದಲಾವಣೆ ಆಗೋದಿಲ್ಲ. ನಾನು 31 ವರ್ಷ RSSನಾಗ ಮಾಡಿದೆ. ಹಿಂದೂ ಸಮಾಜಕ್ಕೆ ರೋಗ ಐತಿ, ಜಾತಿ ರೋಗ, ಇದು ಹೋಗೋ ಸಲುವಾಗಿ ನಾನು ಕೆಲಸ ಮಾಡ್ತಿದ್ದೆ. ಆದರೂ ಏನೂ ಫರಕ್, ಸ್ವಲ್ಪ ಫರಕ್ ಕಾಣಕತ್ತೈತಿ, ಹೆಂಗೆ ಚೇಂಜ್ ಆಗ್ತೈತಿ ಪ್ರಶ್ನೆ ಉಳಿತು. ಒಮ್ಮೆ 1978ರೊಳಗೆ ಎಮರ್ಜಿ ಆದ ನಂತರ ಬಾಳಾ ಸಾಹೇಬ್ ದೇವರಸ್ ಅವ್ರದ್ದು ಕಾರ್ಯಕ್ರಮ ಇತ್ತು ಬಳ್ಳಾರಿ ಒಳಗೆ. ಅಲ್ಲಿ ಚರ್ಚಾ ಕಾರ್ಯಕ್ರಮನಾಗ ನಾವೊಂದಿಬ್ಬರು ಕೇಳಿದೆವು, ಇಲ್ರಿ ನಮ್ಮದು ಸಂಘ ಸಂಘ ಅಂತೀವಿ, ಬರೀ ನಾವು ಇಷ್ಟೆಲ್ಲ ಅನ್ಯಾಯ ಅತ್ಯಾಚಾರ ಇವೆಲ್ಲ ಆಗಾಕತ್ತವು, ಏನು ಪ್ರತಿಭಟನೆ ಆಗಂಗಿಲ್ಲಲ್ಲ, ಹ್ಯಾಂಗಿದು ದೇಶ ಉಳಿತೈತಿ, ಹ್ಯಾಂಗಿದು ಮನಸ್ಸು ಅಂತೈತಿ, ಇದು ನಮ್ಮದು ಇದು ದೇಶ ಭಾರತ ದೇಶ ಸರ್ವಶ್ರೇಷ್ಠ, ಇದಕ್ಕೆ ಯಾರೂ ನಾಶ ಮಾಡಂಗಿಲ್ಲ. ಆದರೂ ಕೂಡ ನಾನು ಮಾಡ್ಕೊಂತ ಹೋದೆ.
ಈಗ ನಾ ಹೇಳೋ ತಾತ್ಪರ್ಯ ಅಂದ್ರೆ, ಭಗವಂತ ಹೊರತಾಗಿ ಯಾರನ್ನು ಯಾರು ಬದಲಾವಣೆ ಮಾಡೋಕೆ ಸಾಧ್ಯ ಇಲ್ಲ ಅನ್ನೋದು ಪಕ್ಕ ಆದ ನಂತರ, ಈಗ ನನ್ನ ಅನಿಸೋ ಮಟ್ಟಿಗೆ ಬಾಬನ ಕಾರ್ಯ ನಂಬರ್ 1 ಕಾರ್ಯ ಭೂಮಿ ಮೇಲೆ, ಎರಡನೇ ಕಾರ್ಯ RSS ಕಾರ್ಯ, ಮೂರನೇ ಕಾರ್ಯದ ಮಠಾಧೀಶ ಕಾರ್ಯ ಅಂತ ಅನುಭವ ಆಗ್ತೈತಿ. ನಾ ಈ ಮಾತು ಎಲ್ಲಿ ಬೇಕಾದ್ರೂ ಯಾರು ಬೇಕಾದ್ರೂ ಮುಂದೆ ಅಂದ್ರೂ ಹೇಳ್ತೀನಿ. ನಾ ಸತ್ಯ ಹೇಳಕ್ ಬಾಬಾದ ಮಾತು ಕೇಳಿದ್ದು ಯಾರಿಗೂ ಹೆದರಂಗಿಲ್ಲ. ಪಾಪ ಮಾಡಕ್ ಮಾತ್ರ ಹೆದರ್ತೀನಿ, ಬಾಕಿ ಸ್ವಲ್ಪ ಹೆದರಂಗಿಲ್ಲ. ಈಗ ಜಾಸ್ತಿ ಭಾಳ ಐತಿ, ಟೈಮ್ ಭಾಳ ಐತಿ, ಇಷ್ಟ್ರಾಗ ಮುಗಿಸ್ಬಿಡ್ತೀನಿ. ಓಂ ಶಾಂತಿ.